Aishwarya Rai, Abhishek Bachchan ಈ ಎರಡು ಸ್ಟಾರ್ ಜೋಡಿಗಳ ಹೆಸರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಇಬ್ರದು ಭಾರತದ ಅತ್ಯಂತ ದೊಡ್ಡ ಸೆಲೆಬ್ರಿಟಿ ಜೋಡಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದು ಎರಡ್ ಸಾವಿರದ ಏಳು ಭಾರತದ ದೊಡ್ಡ star the big B Amitabh Bachchan ಅವರ ಮಗ ಅಭಿಷೇಕ್ ಅವರು ವಿಶ್ವ ಸುಂದರಿ ಕಿರೀಟವನ್ನ ಧರಿಸಿದ್ದ ಕರಾವಳಿ ಬೆಡಗಿ ಐಶ್ವರ್ಯಾರನ್ನ ಮದುವೆಯಾಗಿದ್ದು ಅಂದಿಗೆ ದೊಡ್ಡ ಸುದ್ದಿ. ಯಾಕೆಂದ್ರೆ ಸಾಕಷ್ಟು ಜನರ ಕ್ರಶ್ ಆಗಿದ್ರು Aishwarya Rai, ಇವತ್ತಿಗೂ ಸಾಕಷ್ಟು ಜನರ ಕ್ರಶ್ ಆಗಿದ್ದಾರೆ ಐಶ್ವರ್ಯ ಅವರು. ಸೊ ಸಿಕ್ಕಾಪಟ್ಟೆ ಪಡ್ಡೆ ಹುಡುಗರ ಮನಸ್ಸು ಅವತ್ತು ಮುರಿದೋಗಿತ್ತು. ಐಶ್ವರ್ಯ ಮದುವೆ ಆಗ್ತಿದ್ದಾರೆ, ಅಮಿತಾಬ್ ಬಚ್ಚನ್ ಮಗನ ಮದುವೆ ಆಗ್ತಿದ್ದಾರೆ ಅಂತ ಕೇಳಿದ ತಕ್ಷಣ ತುಂಬಾ ಜನ ಹುಡುಗರ ಮನಸ್ಸು ಒಡೆದೋಗಿದ್ದಂತೂ ನಿಜ. ಜೊತೆಗೆ ಸಾಕಷ್ಟು ಸೆಲೆಬ್ರಿಟಿಗಳಿಗೂ ಕೂಡ ಒಂದು ದೊಡ್ಡ ಆಘಾತ ಆಯ್ತು. ನಾನ್ ಮದ್ವೆ ಆಗ್ತೀನಿ, ನಾನ್ ಮದ್ವೆ ಆಗ್ತೀನಿ ಅಂತ ಐಶ್ವರ್ಯ ಹಿಂದೆ ಬಿದ್ದಂತಹ ಸಾಕಷ್ಟು ಸೆಲೆಬ್ರಿಟಿಗಳು ನಿಜಕ್ಕೂ ಅವತ್ತು ಬೇಜಾರು ಮಾಡ್ಕೊಂಡ್ರು. ತುಂಬಾ ಜನ ಹಿಂದೆ ಬಿದ್ದಿದ್ರೂ ಸಹ ಅವ್ರನ್ನೆಲ್ಲರನ್ನೂ ಸೈಡ್ಗಿಟ್ಟಂತಹ Aishwarya Rai big B, the biggest family, the most famous family in the Bollywood, Amitabh Bachchan ಅವರ ಫ್ಯಾಮಿಲಿಯ ಸೊಸೆ ಆಗೋಕೆ ಅವತ್ತು ನಿರ್ಧಾರ ಮಾಡಿದ್ರು. ಇದಾದ ನಂತರ ಅವರ ಮದುವೆ ದೊಡ್ಡ ಸುದ್ದಿ ಆಯಿತು. ಸಾಕಷ್ಟು ಜನ ಸೆಲೆಬ್ರಿಟಿಗಳು ಅವರ ಮದುವೆಗೆ ಹೋಗಿದ್ರು. One of the biggest wedding ಆಯಿತು ಬಾಲಿವುಡ್ನಲ್ಲಿ. ಎರಡ್ ಸಾವಿರದ ಹನ್ನೊಂದರಲ್ಲಿ ಇವರಿಬ್ಬರಿಗೂ ಮಗು ಹುಟ್ಟಿದಾಗ ಅದು ಕೂಡ ದೊಡ್ಡ ಸುದ್ದಿ ಆಯಿತು. ಯಾಕೆಂದ್ರೆ Aishwarya Rai ವಿಶ್ವ ಸುಂದರಿ, ಹಾಗಾಗಿ ಐಶ್ವರ್ಯ ಹಾಗೆ ಅಭಿಷೇಕ್ ಬಚ್ಚನ್ನ ಮಗು ಹುಟ್ಟಿದ ದಿನ ಸಿಕ್ಕಾಪಟ್ಟೆ ದೊಡ್ಡ ಸುದ್ದಿ ಆಗತ್ತೆ. ಆ ಮಗು ನಡೆದಾಡುವಂತಾದಾಗ, ಪಬ್ಲಿಕ್ಗೆ ಬಂದಾಗ ಕ್ಯಾಮ್ರಾಗಳೆಲ್ಲ ಅವರ ಮೇಲೆ ಇರುತ್ತೆ. ಇತ್ತೀಚೆಗೆ ನೀವು ನೋಡಿರ್ಬೋದು, ಯಾವುದೇ ಸೆಲೆಬ್ರಿಟಿಗಳಿಗೂ ಮಗು ಆದರೂ ಸಹ ಅವ್ರು ಎಲ್ಲೂ ಒಂದೇ ಒಂದು ಫೋಟೋ ಸಹ ಹಾಕೋದಿಲ್ಲ. ಆ ಮಗು ಮುಖ ಕಾಣಿಸೋ ಥರ ದೃಷ್ಟಿ ಆಗತ್ತೆ ಅಥವಾ ಕಂಡು ಹಿಡಿತಾರೆ ಪಬ್ಲಿಕಲ್ಲಿ ಹೋದಾಗ. ಈ ಥರದ್ದೆಲ್ಲ ವಿಷಯಗಳಿಗೆ ಯಾರೂ ಕೂಡ ಫೋಟೋಗಳನ್ನು ಹಾಕೋದಿಲ್ಲ. ಇದೇ ರೀತಿ ಸಾಕಷ್ಟು ಟೈಮ್ ಐಶ್ವರ್ಯ ಅವರ ಮಗಳು ಆರಾಧ್ಯ ಬಚ್ಚನ್ ಅವರ ಮುಖವನ್ನ ಯಾರಿಗೂ ತೋರಿಸಿರ್ಲಿಲ್ಲ. ಅದಾದ ನಂತರ ಯಾವಾಗ ಐಶ್ವರ್ಯ ಮತ್ತೆ ಅಭಿಷೇಕ್ ಮಗುನ ಕರ್ಕೊಂಡು ಅಲ್ಲಿ ಇಲ್ಲಿ ಸುತ್ತಾಡೋಕೆ ಶುರು ಮಾಡಿದ್ರು, ಆಗ ಎಲ್ಲರ ಕ್ಯಾಮ್ರಾ ಕಣ್ಣುಗಳು ಆ ಮಗು ಮೇಲೆ ಇರ್ತಿತ್ತು. ಹೀಗೆ ಮುದ್ದಾದ ಜೋಡಿ, ಮುದ್ದಾದ ಫ್ಯಾಮಿಲಿ ಎನಿಸ್ಕೊಂಡಂತಹ ಐಶ್ವರ್ಯ, ಅಭಿಷೇಕ್ ಹಾಗೂ ಆರಾಧ್ಯ ಕುಟುಂಬದಲ್ಲಿ ಈಗ ಒಂದು ಸಣ್ಣ ಬಿರುಕು ಉಂಟಾಗಿದೆ. ಯಾಕೆಂದ್ರೆ ನಿನ್ನೆ ಮೊನ್ನೆಯಿಂದ Aishwarya Rai ಗಂಡನ ಮನೆಯಿಂದ ಹೊರಗೆ ಬಂದಿದ್ದಾರೆ ಅನ್ನೋ ಸುದ್ದಿ ಎಲ್ಲೆಡೆ ಹರಿದಾಡ್ತಾ ಇದೆ. ಹೌದು, ಸಾಕಷ್ಟು ವರ್ಷಗಳಿಂದ ಇವರಿಬ್ಬರದ್ದು ವಿಚ್ಛೇದನ ಆಗತ್ತೆ, ವಿಚ್ಛೇದನದ ಹಂತಕ್ಕೆ ಇವರಿಬ್ಬರ ಒಂದು ಸಂಬಂಧ ಬಂದಿದೆ ಅಂತ ಎಲ್ಲೆಡೆ ಸುದ್ದಿ ಆಗ್ತಿತ್ತು. ಆದ್ರೆ ಈಗ ಒಂದು ಎರಡು ಮೂರು ದಿನಗಳ ಹಿಂದೆ ಒಂದು ದೊಡ್ಡ ವಿಷಯ ಚರ್ಚೆಗೆ ಗ್ರಾಸವಾಗ್ತಾ ಇರುವುದು Aishwarya Rai ತನ್ನ ಗಂಡನ ಮನೆಯಿಂದ ಹೊರಬಂದಿದ್ದಾರೆ ಅನ್ನೋದು. ಹೌದು, ಇದಕ್ಕೆ ಪುಷ್ಟಿ ನೀಡುವಂತೆ ಸಾಕಷ್ಟು ಘಟನೆಗಳು ಸಹ ಇಲ್ಲಿ ನಡೆದಿದೆ. ಐಶ್ವರ್ಯ ಮಗಳು ಅಂದ್ರೆ ಆರಾಧ್ಯ ಬಚ್ಚನ್ ಅವರ ಸ್ಕೂಲ್ ಡೇ ಪ್ರೋಗ್ರಾಮ್ ಏನಿತ್ತು ಅದಕ್ಕೆ ಐಶ್ವರ್ಯ ಹಾಗೆ ಅಮಿತಾಬ್ ಬಚ್ಚನ್, ಅಭಿಷೇಕ್ ಬಚ್ಚನ್ ಎಲ್ಲರೂ ಬಂದಿದ್ರು. ಆದ್ರೆ ಇಲ್ಲಿ ಒಂದು ಟ್ವಿಸ್ಟ್ ಏನು ಅಂದ್ರೆ ಆರಾಧ್ಯ ಹಾಗೆ Aishwarya Rai ಇಬ್ರು ಪ್ರತ್ಯೇಕವಾಗಿ ಅವ್ರದ್ದೇ ಕಾರಲ್ಲಿ ಬಂದರೆ, ಅಮಿತಾಬ್ ಬಚ್ಚನ್ ಹಾಗೆ ಅಭಿಷೇಕ್ ಬಚ್ಚನ್ ಅವರು ಸಪ್ರೇಟ್ ಆಗಿ ಒಂದು ಕಾರಲ್ಲಿ ಬಂದಿದ್ರು. ಜೊತೆಗೆ ಅಮಿತಾಬ್ ಬಚ್ಚನ್ ಮೊಮ್ಮಗ ಅಂದರೆ ಮಗಳ ಮಗ ಶ್ವೇತಾಳ ಮಗನ ಒಂದು ಪ್ರೋಗ್ರಾಮಲ್ಲಿ ಎಲ್ಲ ಇಡೀ ಫ್ಯಾಮಿಲಿ ಸೇರಿರುತ್ತೆ. ಆದರೆ ಅತ್ತೆ ಸೊಸೆ ಒಬ್ರ ಮುಖ ಒಬ್ರು ನೋಡೋದೇ ಇಲ್ಲ ಅನ್ನೋದು ದೊಡ್ಡ ಸುದ್ದಿ ವೈರಲ್ ಕೂಡ ಆಗತ್ತೆ. ಸಾಕಷ್ಟು ಜನ ಹೇಳ್ತಾ ಇರುವಂತೆ ಅತ್ತೆ ಸೊಸೆ ಮಧ್ಯೆ ಅಂದರೆ ಜಯಾ ಬಚ್ಚನ್ ಹಾಗೆ Aishwarya Rai ಮಧ್ಯೆ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಬಂದಿತ್ತು. ತುಂಬ ತಿಂಗಳಿಂದ ಅವರು ಮಾತನಾಡ್ತಿರ್ಲಿಲ್ಲ. ಜೊತೆಗೆ Aishwarya Rai ನಾದಿನಿ ಅಂದರೆ ಅಮಿತಾಬ್ ಬಚ್ಚನ್ ಮಗಳು ಶ್ವೇತಾ ಬಚ್ಚನ್ ಎಲ್ಲದರಲ್ಲೂ ಮೂಗ್ ತೋರಿಸ್ತಾರೆ, ಎಲ್ಲದರಲ್ಲೂ ಅವರ ಒಪಿನಿಯನನ್ನು ಶೇರ್ ಮಾಡ್ತಾರೆ. ಇದು ಐಶ್ವರ್ಯ ರೈಗೆ ಇಷ್ಟ ಆಗ್ತಿಲ್ಲ. ಹಾಗಾಗಿ ಈ ಒಂದು ಸಂಬಂಧ ಏನಿದೆ ಅದು ಸದ್ಯಕ್ಕೆ ಚೆನ್ನಾಗಿಲ್ಲ. ಇವರು ಮನೆ ಬಿಟ್ಟು ಹೋಗಿದ್ದಾರೆ, ಅಂದರೆ Aishwarya Rai ಗಂಡನ ಮನೆಯಿಂದ ತವ್ರ ಮನೆಗೆ ಹೋಗಿದ್ದಾರೆ ಎನ್ನುವಂಥ ಒಂದು ಸುದ್ದಿ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಹೀಗಿರುವಾಗ ಮೊಟ್ಟ ಮೊದಲ ಬಾರಿಗೆ ಐಶ್ವರ್ಯ ಮಗಳು ಆರಾಧ್ಯ ರೈ ಬಚ್ಚನ್ ನಟನೆ ಮಾಡಿದ್ದಾಳೆ. ಶಾಲೆಯ ಕಾರ್ಯಕ್ರಮವೊಂದರಲ್ಲಿ ಆರಾಧ್ಯ ವೇದಿಕೆ ಮೇಲೆ ಪಾತ್ರ ಮಾಡಿರುವ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದೆ. ಇಲ್ಲಿ ಆರಾಧ್ಯ ಪಾತ್ರ ಮಾಡಿರೋದಕ್ಕಿಂತ ಹೆಚ್ಚಾಗಿ ಮತ್ತೊಂದು ವಿಷಯ ಚರ್ಚೆಯಾಗಿದ್ದೇನು ಅಂದರೆ, ತನ್ನ ಬಾಬ್ ಕಟ್ ಕೂದಲಿನಿಂದ ಇಷ್ಟು ವರ್ಷ ಮುಚ್ಕೊಂಡಿದ್ದ ಹಣೆಯನ್ನ ಆರಾಧ್ಯ ಮೊದಲ ಬಾರಿಗೆ ತೋರಿಸಿದ್ದಾಳೆ ಅಂತ. ಆರಾಧ್ಯಾಳ ಫೋಟೋ ನೀವು ಮಗುವಿನಿಂದ ಈಗಿನವರೆಗೂ ಫೋಟೋಗಳನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಎಲ್ಲ ಕಡೆ ಆರಾಧ್ಯಾಳ ಹೇರ್ ಕಟ್ ಏನಿತ್ತು ಅದು ಫ್ರಂಟ್ ಕಟ್ ಆಗಿತ್ತು, ಫ್ರಿಂಜಸ್ ಇಂದ ಮುಚ್ಕೊಳ್ತಿತ್ತು. ಮೊದಲನೇ ಬಾರಿಗೆ ತನ್ನ ಹಣೆಯನ್ನ ಆರಾಧ್ಯ ತೋರಿಸಿದ್ದಾಳೆ. ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತದೆ ಆ ಒಂದು ಫೋಟೋಸ್. ಈಗ ಬೇಬಿ ಆರಾಧ್ಯ ನೋಡೋಕೆ ಮತ್ತಷ್ಟು ಮುದ್ದಾಗಿ ಕಾಣಿಸ್ತಿರೋದಂತೂ ಸುಳ್ಳಲ್ಲ. ಈ ಫೋಟೋ ಎಲ್ಲೆಡೆ ಹರಿದಾಡ್ತಿರುವಾಗಲೇ ಈ ಕಾರ್ಯಕ್ರಮವನ್ನು ಇಷ್ಟು ಚೆನ್ನಾಗಿ ನಡೆಸಿದ ಸ್ಕೂಲ್ ಯಾವುದು, ಆ ಶಾಲೆ ಯಾವುದು ಅನ್ನುವಂಥ ಪ್ರಶ್ನೆ ಈಗ ಶುರುವಾಗಿದೆ. ಹಾಗಾದರೆ ಆರಾಧ್ಯ ಓದ್ತಿರೋ ಶಾಲೆ ಯಾವುದು, ಅದರ ಫೀಸ್ ಎಷ್ಟು, ಅದು ಯಾರ ಹೆಸರಲ್ಲಿದೆ ಅಂತ ಹೇಳ್ತೀನಿ ಕೇಳಿ. ಭಾರತದ ಅತ್ಯಂತ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾದ ಧೀರುಭಾಯ್ ಅಂಬಾನಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಐಶ್ವರ್ಯ ಮಗಳು ಓದ್ತಿದ್ದಾರೆ. ಈ ಶಾಲೆಯ ಹೆಸರೇ ಹೇಳೋ ಹಾಗೆ ಇಂಟರ್ನ್ಯಾಷನಲ್ ಶಾಲೆ, ಇಲ್ಲಿ ವ್ಯವಸ್ಥೆಗಳು ಕೂಡ ಅದೇ ಮಟ್ಟಕ್ಕೆ ಇರುತ್ತೆ. ಇದನ್ನ ಈ ಶಾಲೆಯನ್ನ ಎರಡ್ ಸಾವಿರದ ಮೂರರಲ್ಲಿ ಅಂಬಾನಿ ಅವರ ಪತ್ನಿ ನೀತಾ ಅಂಬಾನಿ ಅವರು ಶುರು ಮಾಡ್ತಾರೆ. ಅಂಬಾನಿ ಮನೆತನದ ಶಾಲೆ ಅಂದ್ರೆ ಕೇಳ್ಬೇಕಾ, ಇದು ಭಾರತದ ನಂಬರ್ ಒನ್ ಶಾಲೆ ಆಗಿದೆ. ಇಡೀ ದೇಶದಲ್ಲಿ one of the top most ಸ್ಕೂಲ್ಗಳ ಪೈಕಿ ಇದು ಅಗ್ರ ಸ್ಥಾನವನ್ನ ಹೊಂದಿದೆಯಂತೆ. ಇಲ್ಲಿ ವಿವಿಧ ಸ್ಲ್ಯಾಬ್ಗಳಲ್ಲಿ ಫೀಸ್ ಸ್ಟ್ರಕ್ಚರ್ ಇದೆಯಂತೆ. ಏಳು ಮಹಡಿ ಇರುವಂತಹ ಶಾಲೆ ಬರೋಬ್ಬರಿ ಒಂದು ಲಕ್ಷದ ಮೂವತ್ತು ಸಾವಿರ ಸ್ಕ್ವೇರ್ ಫೀಟ್ ವಿಸ್ತೀರ್ಣವನ್ನ ಹೊಂದಿದೆಯಂತೆ. ಸಿಕ್ಕಾಪಟ್ಟೆ ದೊಡ್ಡ ಸ್ಕೂಲ್ ಆಗಿದೆ. ಈ ಒಂದು ಶಾಲೆಯಲ್ಲಿ ಫೀಸ್ ಎಷ್ಟಪ್ಪ ಅಂತ ಕೇಳಿದ್ರೆ ನೀವು ನಿಜವಾಗ್ಲೂ ಗಾಬರಿ ಆಗ್ತೀರಾ. ಯಾಕೆಂದ್ರೆ ಎಲ್ ಕೆ ಜಿಯಿಂದ ಏಳನೇ ತರಗತಿಯವರೆಗೆ ತಿಂಗಳಿಗೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಫೀಸ್ ಇದೆಯಂತೆ. ವೀಕ್ಷಕರೇ, ಇದು ತಿಂಗಳಿಗೆ, ವರ್ಷಕ್ಕೆ ಅಲ್ಲ, ತಿಂಗಳಿಗೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಎಲ್ ಕೆ ಜಿಯಿಂದ ಏಳನೇ ತರಗತಿವರೆಗೆ.
ಎಂಟನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ನಾಲ್ಕು ಲಕ್ಷದ ನಲವತ್ತೆಂಟು ಸಾವಿರ ರೂಪಾಯಿ ತಿಂಗಳಿಗೆ ಫೀಸ್ ಅಂತೆ. ಇನ್ನು ಹನ್ನೊಂದು ಮತ್ತೆ ಹನ್ನೆರಡು ಅಂದರೆ first P U second P U ನಾವೇನು ಹೇಳ್ತೀವಿ, ಲೆವೆಂತ್ ಆ್ಯಂಡ್ ಟ್ವೆಲ್ತ್ ಸ್ಟ್ಯಾಂಡರ್ಡ್ಗೆ ಒಂಬತ್ತು ಲಕ್ಷದ ಅರವತ್ತು ಸಾವಿರದವರೆಗೂ ಫೀಸ್ ತೆಗೆದುಕೊಳ್ತಾರಂತೆ. ಈಗ ಸದ್ಯಕ್ಕೆ ಆರಾಧ್ಯ ಬಚ್ಚನ್ ಓದ್ತಾ ಇರೋದು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ, ಏಳನೇ ತರಗತಿಯಲ್ಲಿ. ಹಾಗಾಗಿ ಆರಾಧ್ಯ ಬಚ್ಚನಿನ ಫೀಸ್, ಸ್ಕೂಲ್ ಫೀಸ್ ತಿಂಗಳಿಗೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ. ಆರಾಧ್ಯ ಬಚ್ಚನ್ನಂತೆ ಸಾಕಷ್ಟು ಸೆಲೆಬ್ರಿಟಿ ಕಿಡ್ಸ್, ಸೆಲೆಬ್ರಿಟಿ ಮಕ್ಕಳು ಸಹ ಇದೇ ಶಾಲೆಯಲ್ಲಿ ಓದ್ತಿದ್ದಾರೆ. ಜೊತೆಗೆ I A S, I P S ಆಫೀಸರ್ಗಳು, ಹಾಗೆ ಖ್ಯಾತ ಸಿಂಗರ್ಗಳು, ಖ್ಯಾತ ಸೆಲೆಬ್ರಿಟಿಗಳು ಕೂಡ ಈ ಒಂದು ಸ್ಕೂಲಿನ ಅಲ್ಯೂಮಿನೈ ಆಗಿದ್ದಾರಂತೆ, ಅಂದ್ರೆ ಹಳೆಯ ವಿದ್ಯಾರ್ಥಿಗಳಾಗಿದ್ದಾರಂತೆ. So one of the top schools in the country ಅಂದ್ರೆ ತಪ್ಪಾಗಲ್ಲ ಅಂತ ಹೇಳ್ತಾರೆ ಈ ಶಾಲೆಯನ್ನ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ವಿಚಾರಗಳ ಜೊತೆ ಮತ್ತೆ ನಾಳೆ ಸಿಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ mirror kannada.